Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ಒಂದು ಮೊಟ್ಟೆ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಮೊಟ್ಟೆ ಗ್ರೇವಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರ್ತದೆ. ರೊಟ್ಟಿಗೆ, ಚಪಾತಿಗೆ, ರೈಸ್ಗೆ, ಮುದ್ದೆಗೆ ತುಂಬಾ ಚೆನ್ನಾಗಿರ್ತದೆ. ನಾವು ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡವ ಹೇಗಿದೆ ಅಂತ. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿ ಅದಕ್ಕೆ ಒಂದು 3 ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಬಿಸಿ ಹಾಕಬೇಕು. ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇದು ಗ್ರೇವಿಗೆ ಫ್ರೈ ಮಾಡ್ತಾ ಇರೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ನಮಗೆ ಗ್ರೇವಿ ಚೆನ್ನಾಗಿ ಬರೋದು. ಇವಾಗ ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸೇರಿಸ್ತೀನಿ. ಚೆನ್ನಾಗಿ ಕಲ್ಲರ್ ಬರೋ ತನಕ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ನಮಗೆ ಗ್ರೇವಿ ಚೆನ್ನಾಗಿ ಟೇಸ್ಟ್ ಬರೋದು. ನೋಡಿ, ಆ ಕಲ್ಲರ್ ಬರಬೇಕು ಆವಾಗಲೇ. ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಎರಡು ಎಣ್ಣೆಲಿ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ ಗ್ರೇವಿ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡೋ ಬದಲು ಈ ಥರ ಫ್ರೆಶ್ಶಾಗಿ ಬೆಳ್ಳುಳ್ಳಿ ಶುಂಠಿ ಹಾಕಿ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಅದ್ರ ರುಚಿನೇ ಬೇರೆ, ಅಷ್ಟು ಟೇಸ್ಟ್ ಇರ್ತದೆ ಗ್ರೇವಿ. ಅದಕ್ಕೆ ಒಂದೆರಡು ಚಕ್ಕೆ, ಒಂದೆರಡು ಪೀಸ್ ಲವಂಗ, ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏಲಕ್ಕಿ ಕಾಯಿ ಇದು ಚಕ್ಕೆ ಲವಂಗ ಹಾಕಿದ್ರೆ ಅದೇ ವಾಸನೆ ಬರುತ್ತೆ. ಒಂದೆರಡೆರಡು ಪೀಸ್ ಹಾಕ್ಕೊಂಡ್ರೆ ಸಾಕು. ಮತ್ತು ಗರಂ ಮಸಾಲೆ ಏನು ಯೂಸ್ ಮಾಡೋದೇನು ಬೇಕಾಗಿಲ್ಲ ಇದಕ್ಕೆ. ಇದಕ್ಕೆ ನಾನು ಹಸಿಮೆಣ್ಸಿಕಾಯಿ ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು 7 ಹಸಿಮೆಣ್ಸಿಕಾಯಿ ಸೇರಿಸ್ತಾಯಿದ್ದೀನಿ. ಉದ್ದ ಹಸಿಮೆಣ್ಸಿಕಾಯಿ. ಇಲ್ಲಿ ಖಾರ ಸ್ವಲ್ಪ ಕಡಿಮೆ ತಿಂತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ನಮ್ಮನೇಲಾದರೆ ನಾವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಾಕೋತೀವಿ, ನಮಗೆ ಖಾರ ಸಾಕಾಗೋದಿಲ್ಲ ಇದು. ಅವ್ರು ಖಾರ ಕಡಿಮೆ ತಿಂತಾರೆ, ನೀವು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೇಕಾಗುತ್ತೆ ಖಾರನ ನಿಮ್ಗೆ ಬೇಕು ಅಂದರೆ. ಇಲ್ಲಾಂದರೆ ಇನ್ನೂ ಕಡಿಮೆ ಬೇಕು ಅಂದರೆ ಕಡಿಮೆನೂ ಹಾಕೋಬೋದು, ಆದರೆ ಟೇಸ್ಟ್ ಇರೋದಿಲ್ಲ. ಖಾರ ಕರೆಕ್ಟಾಗಿರಬೇಕು ಅದಕ್ಕೆ, ಆವಾಗಲೇ ನಮಗೆ ರುಚಿ ಬರೋದು. ಇದಕ್ಕೆ ಒಂದು ಕೈ ಹಿಡಿ ಪುದೀನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪುದೀನನೇ ಸೇರಿಸ್ಕೊಂಡಿದ್ದೀನಿ. ಪುದೀನನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಜಾಸ್ತಿ ಉಪ್ಪು ಖಾರ ಕಡಿಮೆ ಮಾಡಿಬಿಟ್ರೆ ನಮ್ಗೆ ಯಾವುದೇ ಸಾರು ರುಚಿ ಬರೋದಿಲ್ಲ. ಅದು ಆ ಸಾಂಬಾರಿಗೆ ಎಷ್ಟು ಉಪ್ಪು ಖಾರ ಸೇರಿಸ್ಬೇಕು ಆ ಖಾರ ಸೇರಿಸಿದ್ರೇ ನಮಗೆ ಟೇಸ್ಟ್ ಬರೋದು. ಅದಕ್ಕೆ ನಾನು ಇಲ್ಲಿ ಒಂದು 7 ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೆ. ಒಂದು ಅರ್ಧ ಸ್ಪೂನು ಸೋಂಪು ಹಾಕ್ತಾಯಿದ್ದೀನಿ. ಸೋಂಪು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರ್ತದೆ ಸೋಂಪು ಟೇಸ್ಟು ಅಂತ ಸೋಂಪು ಸೇರಿಸ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. 2 ಟೊಮೊಟೊ ಗ್ರೇವಿ ಬೇಕಲ್ಲ, ಅದಕ್ಕೆ ಒಂದು 2 ಟೊಮೊಟೊ ಕಟ್ ಮಾಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಟೊಮೊಟೊ, ಮೆತ್ತಗಾಗಬೇಕು. ಇಲ್ಲಾಂದರೆ ಟೊಮೊಟೊ ಈರುಳ್ಳಿ ಫ್ರೈ ಆಗಿಲ್ಲ ಅಂದರೆ ಹಸಿ ವಾಸನೆ ಬರುತ್ತೆ ಗ್ರೇವಿ. ಅದು ಚೆನ್ನಾಗಿ ಫ್ರೈ ಮಾಡ್ಕೊ, ಹೈ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಸಿಮ್ಮಲ್ಲಿ ಇಟ್ಬಿಟ್ರೆ ಲೇಟ್ ಆಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೋದು ಬೇಕಿದ್ರೆ.
ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಮೆತ್ತಗಾಗಿ ಹೋಗುತ್ತೆ ಈ ಥರ. ಇದು ಫಾರಮ್ ಟೊಮೊಟೊ, ಗಟ್ಟಿ ಟೊಮೊಟೊ. ಹುಳಿ ಟೊಮೊಟೊ ಆದರೆ ಒಂದೇ ಒಂದು ಟೊಮೊಟೊ ಹಾಕಿದ್ರು ಸಾಕು ನಮಗೆ. ಇದು ಫಾರಮ್ ಟೊಮೊಟೊ ಅಲ್ಲ, ಅದಕ್ಕೆ ಎರಡು ಸೇರಿಸಿದೆ ನೋಡಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ ಸೇರಿಸ್ಬೇಕು. ನಾವು ಪೀಸ್ ಮಾಡಿದೆ ತೆಂಗಿನಕಾಯಿನ. ಇವಾಗ ತೆಂಗಿನಕಾಯಿ ಪೀಸ್ ಮಾಡಿ ಇದ್ರೊಳಗಡೆ ಸೇರಿಸಿದ್ರೆ ಅದು ಗ್ರೈಂಡ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಮಿಕ್ಸಿಲಿ ಫಸ್ಟು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದೆರಡು ಇದು ಹಾಕಿದ್ರೆ ಪೌಡ್ರ್ ಆಗೋಗುತ್ತೆ ನೋಡಿ ಮಿಕ್ಸಿಲಿ. ಒಂದೆರಡೆರಡು ರೌಂಡು ಅದನ್ನು ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದು ಅದನ್ನು ಇದ್ರೊಳಗಡೆ ಸೇರಿಸ್ತೀನಿ. ಸ್ವಲ್ಪ ಮೆತ್ತಗಾಯಿತು ಇದು ಟೊಮೊಟೊ. ಇವಾಗ ಇದಕ್ಕೆ ಧನಿಯಾ ಪುಡಿ ಸೇರಿಸ್ತೀನಿ. ಇದು ನಾನು ಇಲ್ಲಿ ಚಿಲ್ಲಿ ಪೌಡ್ರ್ ಸೇರಿಸ್ತಾ ಇಲ್ಲ. ಕಲ್ಲರ್ ನೋಡಿಬಿಟ್ಟು ಚಿಲ್ಲಿ ಪೌಡ್ರ್ ಸೇರಿಸವ್ರೆ ಅಂದ್ಕೋಬೇಡಿ. ಟೊಮೊಟೊ ಆ ಕಲ್ಲರ್ ಇರೋದಕ್ಕೆ ನಮಗೆ ಗ್ರೇವಿ ಆ ಕಲರ್ ಬರುತ್ತೆ. ಬರೀ ಧನಿಯಾ ಪೌಡ್ರ್ ಅಷ್ಟೇ, ಬೇರೆ ಏನಿಲ್ಲ. ಟೊಮೊಟೊ ಗ್ರೀನ್, ರೆಡ್ಡು ಗ್ರೀನು ಸೇರಿಸಿ ಎರಡು ಮಿಕ್ಸದು ಒಂದೊಂದು ಕಲರ್ ಬರುತ್ತೆ ಆ ಗ್ರೇವಿ ಅದು. ಇವಾಗ ನಾನು ತೆಂಗಿನಕಾಯಿ ಇದು ಪೌಡ್ರ್ ಮಾಡ್ಕೊಂಡಿದ್ದೆನಲ್ಲ, ಅದು ಇವಾಗ ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಪದಾರ್ಥನೂ ಅಷ್ಟೇ, ಯಾವುದೇ ಪದಾರ್ಥ ಹಾಕಿದ್ರೂ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ಹಾಕಿದ್ರೆ ಸಾಂಬಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ತಣ್ಣಗಾಗೋದಕ್ಕೆ ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಇದನ್ನ ಗ್ರೈಂಡ್ ಮಾಡ್ಕೋಬೇಕು ನೈಸಾಗಿ. ಇವಾಗ ನನಗೆ ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ನಾನು ಡ್ರೈ ಮೆಂತ್ಯ ಸೊಪ್ಪು ಹಸಿದು ಎರಡು ಸೇರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ಬಿರಿಯಾನಿ ಮಸಾಲ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ನಾವು ಬಿರಿಯಾನಿಗೆ ಏನೇನು ಹಾಕ್ತೀವಿ, ಸೋಂಪು, ಚಕ್ಕೆ, ಲವಂಗ, ಕಲ್ಲುವು, ಬಿರಿಯಾನಿ ಎಲೆ, ಡ್ರೈ ಮೇಥಿ, ಸ್ವಲ್ಪ ಅದೇ ಅನಾನಸು ಹೂವು, ಅದೇ ಇಷ್ಟೇ ನಾವು ಹಾಕೋದು. ಇಷ್ಟು ಸೇಮ್ ಬಿರಿಯಾನಿಗೆ ಏನು ಹಾಕ್ತೀವೋ ಅದೇ ಥರ ಮಸಾಲೆ ಹಾಕಿ ಫ್ರೈ ಮಾಡಬೇಕು. ಇವಾಗ ನಾವು ಅದೇ ಕಡಾಯಲ್ಲಿ ಮಸಾಲೆ ಇತ್ತು, ಅದರಲ್ಲೇ ಮಾಡ್ಬೋದಾಯಿತು. ನಾವು ಸ್ಟವ್ ಆನ್ ಮಾಡ್ತೀವಲ್ಲ, ಸ್ಟವ್ ಜಾಸ್ತಿ ಹೈ ಫ್ಲೇಮ್ ಇಟ್ಬಿಟ್ರೆ ಕಡಾಯಿ ಫುಲ್ ಕಪ್ಪು ಕಲರ್ ಬಂದ್ಬಿಡ್ತದೆ. ಆ ಮಸಾಲೆ ಎಲ್ಲ ಇರ್ತದಲ್ಲ ಫ್ರೈ ಮಾಡಿರೋದು, ಅವಾಗ ಸಾರು ಚೇಂಜ್ ಬರುತ್ತೆ, ಸಾರು ಕಲ್ಲರು. ಅದಕ್ಕೆ ನಾನು ಆ ಕಡಾಯಿನ ವಾಶ್ ಮಾಡಿ ಮತ್ತೆ ಅದೇ ಕಡಾಯಿಗೆ ನಾನು ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿದ್ನಲ್ಲ ಅದನ್ನು ಸೇರಿಸಿದ್ದೀನಿ. ಒಂದೊಂದು ಸಲ ನಾನು ನಮ್ಮನೇಲೂ ಅದೇ ಥರ ಮಾಡಿಬಿಡ್ತೀನಿ, ಕಡಾಯಿ ಅದೇ ಕಡಾಯಿಗೆ ಹಾಕ್ಬಿಡ್ತೀನಿ. ಅವಾಗ ಕಲ್ಲರ್ ಸ್ವಲ್ಪ ಚೇಂಜ್ ಬರುತ್ತೆ, ಆ ಮಸಾಲೆ ಎಲ್ಲ ಫ್ರೈ ಆಗೋಗುತ್ತಲ್ಲ, ಅದು ಬಿಸಿದೋಗುತ್ತೆ. ಅದಕ್ಕೆ ನಾನು ಇದನ್ನ ವಾಶ್ ಮಾಡಿಬಿಟ್ಟು ಹಾಕಿದ್ದೀನಿ.
ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಬಿರಿಯಾನಿ ಮಸಾಲ ಸೇರಿಸೋದನ್ನೆಲ್ಲ ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಮೆಂತ್ಯ ಸೊಪ್ಪು ಕಟ್ ಮಾಡಿಟ್ಟಿದ್ದೆ, ಸ್ವಲ್ಪ ಒಂದು ಇಷ್ಟೇ ಇಷ್ಟು ಅದನ್ನು ಸೇರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಬಿರಿಯಾನಿ ಮಸಾಲೆ ಎಲ್ಲ ಹಾಕೋದು ಎಷ್ಟು ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತಾಯಿತು. ಟೇಸ್ಟು ಚೆನ್ನಾಗಿತ್ತು, ಇದು ಸ್ಮೆಲ್ಲು ಚೆನ್ನಾಗಿರ್ತದೆ. ಚೆನ್ನಾಗಿ ಈ ಥರ ಫ್ರೈ ಮಾಡ್ತಾಯಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಅದನ್ನು ಫ್ರೈ ಮಾಡಿದ್ದೀನಿ. ಇವಾಗ ನಾನು ಖಾರ ರುಬ್ಕೊಂಡಿದ್ನಲ್ಲ, ಇವಾಗ ಅದನ್ನು ಸೇರಿಸ್ತಾ ಇದ್ದೀನಿ. ನೈಸಾಗಿ ಪೇಸ್ಟ್ ಮಾಡಿದ್ದೀನಿ ಖಾರನ. ಇವಾಗ ಇದನ್ನು ಸೇರಿಸಿ ಎಣ್ಣೆಲಿ ಚೆನ್ನಾಗಿ ಇನ್ನೊಂದು 1-2 ನಿಮಿಷ ಫ್ರೈ ಮಾಡ್ಕೊತೀನಿ. ಯಾಕೆಂದರೆ ನಾವು ಆಲ್ರೆಡಿ ಫ್ರೈ ಮಾಡಿದ್ದೀವಿ. 1-2 ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ. ಮತ್ತು ಇವಾಗ ಮಿಕ್ಸಿಲಿ ಇನ್ನು ಸ್ವಲ್ಪ ಐತೆ, ಅದನ್ನು ಇದಕ್ಕೆ ಸೇರಿಸ್ತೀನಿ. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೆ, ಒಂದು ಕೈಯಲ್ಲಿ ಶೂಟ್ ಮಾಡ್ತಾಯಿದ್ನಲ್ಲ, ಅದಕ್ಕೋಸ್ಕರ ಸ್ಟ್ಯಾಂಡ್ ಇದ್ದರೆ ಕರೆಕ್ಟಾಗಿ ಅದರೊಳಗಡೆ ಹಾಕ್ಬೋದಾಗಿತ್ತು. ಅದಕ್ಕೆ ಸ್ವಲ್ಪ ಶೇಕ್ ಆಗ್ತಾಯಿದೆ. ಇವಾಗ ನಾನು ಮಿಕ್ಸಿ ಎಲ್ಲ ತೊಳೆದಿದ್ನಲ್ಲ, ಇವಾಗ ಅದನ್ನು ಸೇರಿಸ್ತಾ ಇದ್ದೀನಿ ನೀರು. ಈಗ ನೀರನ್ನ ನಾವು ಎಷ್ಟು ಸೇರಿಸ್ಬೇಕು ಅಂದರೆ ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು ಇದು. ಆವಾಗಲೇ ನಮಗೆ ಮುದ್ದೆಗಾಗಲಿ ಚಪಾತಿಗಾಗಲಿ ತಿನ್ನೋಕ್ಕಾಗೋದು. ರೈಸ್ಗಾದರೆ ಸ್ವಲ್ಪ ನೀರಿರಬೇಕು, ಮುದ್ದೆಗೆ ಚಪಾತಿಗೆ ಈ ರೋಟಿ ಎಲ್ಲಾರು ಮಾಡಿದ್ರೆ ಇದು ಗ್ರೇವಿ ಥರ ಮಾಡಿದ್ರೇ ಚೆನ್ನಾಗಿರೋದು. ಸ್ವಲ್ಪ ಗಟ್ಟಿಗೆ, ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಅತಿ ಹೆಚ್ಚು ನೀರು ಹಾಕೋಕೆ ಹೋಗಬೇಡಿ, ಇಷ್ಟಾದರೆ ಸಾಕು. ಒಂದು 3-4 ಜನ ಹೊತ್ತೆ ಊಟ ಮಾಡ್ಬೋದು ಇದರಲ್ಲಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ 10 ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ. ಆಲ್ರೆಡಿ ನಮ್ಮದು ಮೊಟ್ಟೆ ಸಾರು ವೈರಲ್ ಆಗಿ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ thanks. ಎಷ್ಟು ಜನ ಮೊಟ್ಟೆ ಸಾರನ್ನ ಇಷ್ಟಪಟ್ಟಿದ್ದೀರಾ, ತುಂಬ ಕಮೆಂಟ್ ಬಂದಿದ್ದು. ಅದರ ಮಸಾಲೆ ಎಲ್ಲ ತೋರಿಸಿ ಅಂತ ಹೇಳಿದ್ದೀರಾ. ಖಂಡಿತ ನಾವು ನಮ್ಮ ಮನೇಲಿ ಇನ್ನೂ ಅದು ಖಾರದ ಪುಡಿ ಇದೆ, ಅದು ಖಾಲಿ ಆದ ತಕ್ಷಣ ಖಂಡಿತ ನಾನು ತೋರಿಸ್ತೀನಿ. ಲಾಸ್ಟ್ ವೀಡಿಯೋದಲ್ಲೂ ಅದೇ ಹೇಳಿದ್ದೀನಿ. ಮತ್ತೆ ಮತ್ತೆ ಮೊನ್ನೆ ವೀಡಿಯೋದಲ್ಲೂ ಯಾರೋ ಕಮೆಂಟ್ ಹಾಕಿದರು, ನೀವು ಮಸಾಲೆ ಹಾಕ್ತಿರಲ್ಲ ಅದು ಮಟನ್ ಮಸಾಲ ಅದನ್ನ ವೀಡಿಯೋ ಮಾಡಿ ಹಾಕಿ ಅಂತ. ಖಂಡಿತ ಹಾಕ್ತೀನಿ ಅದನ್ನು. ನಮ್ಮ ಮನೇಲಿ ಊರಿಂದ ಕೊಟ್ಟು ಕಳಿಸ್ಬಿಡ್ತಾರೆ, ಅದು ಖಾಲಿ ಆಗಿಲ್ಲ, ಅದಕ್ಕೋಸ್ಕರ ನಾವು ಇನ್ನೂ ವೀಡಿಯೋ ಮಾಡಿಲ್ಲ. ಅದನ್ನು ವೀಡಿಯೋ ಮಾಡಿದ್ರೆ ಖಂಡಿತ ನಾನು ಆ ವೀಡಿಯೋ ಮಾಡಿ ಹಾಕ್ತೀನಿ, ಖಾರದ ಪುಡಿ ಹೇಗೆ ಮಾಡೋದು, ಮಟನ್ ಸಾರು ಪುಡಿನ ಅಂತ. ಇವಾಗ ನಾನು 6 ಮೊಟ್ಟೆ ತೊಗೊಂಡಿದ್ನಲ್ಲ, ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ಕೋಬೇಕು. ಇವಾಗ ನೋಡಿ 10 ನಿಮಿಷ ಆಯಿತು, ಗ್ರೇವಿ ಬೆಂದಿದೆ. ಸ್ಟವ್ ಆಫ್ ಮಾಡ್ಕೊಂಡು ಇವಾಗ ಒಂದೊಂದೇ ಮೊಟ್ಟೆನ ಈ ಥರ ಒಂದು ದೂರ ದೂರಕ್ಕೆ ಹಾಕಬೇಕು. ಆವಾಗ ನಮಗೆ ನಾವು ಯಾವ ಥರ ಮೊಟ್ಟೆ ಹಾಕಿದ್ವೋ ಅದೇ ಥರ ನಮಗೆ ಮೊಟ್ಟೆ ಸಿಗುತ್ತೆ. ಸ್ಟವ್ ಮಾತ್ರ ಕರೆಕ್ಟಾಗಿ ಆಫ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ನೀವು ಮೊಟ್ಟೆ ಹೊಡಿಬೇಡ್ರಿ, ಎಲ್ಲ ಹೊರಟೋಗುತ್ತೆ, ತಿನ್ನೋಕ್ಕಂತೂ ಸಿಗೋದಿಲ್ಲ. ನೋಡಿ ಇವಾಗ 6 ಮೊಟ್ಟೆ ಸೇರಿಸಿದ್ದೀನಿ ಒಡೆದು. ಇವಾಗ ಸ್ಟವ್ ಆನ್ ಮಾಡಿ ಸಿಮ್ಮಲ್ಲಿ ಇಡ್ತಾಯಿದ್ದೀನಿ. 5 ನಿಮಿಷ ಸಿಮ್ಮಲ್ಲಿ ಇಡ್ತಾಯಿದ್ದೀನಿ ಇದನ್ನು. ಫುಲ್ಲು ಸಿಮ್ ಮಾಡಬೇಕು ಸ್ಟವ್ವು, ಯಾಕೆಂದರೆ ನಾವು ಕುದೀತಾ ಕುದೀತಾ ಮೊಟ್ಟೆ ಒಡೆದೋಗುತ್ತೆ ಮತ್ತೆ ಅಲ್ಲಿ. ಅದಕ್ಕೆ ಸ್ವಲ್ಪ ಗಟ್ಟಿಯಾಗಲಿ ಅಂತ ಮುಚ್ಚಳ ಮುಚ್ಚಿಡ್ತಾಯಿದ್ದೀನಿ. 5 ನಿಮಿಷ ಸಾಕು. ಆವಾಗ ಹೈ ಫ್ಲೇಮ್ ಮಾಡಿಕೊಂಡು ಮತ್ತೆ ಕುದಿಸ್ಕೋಬೋದು.
ನೋಡಿ, ಇವಾಗ 5 ನಿಮಿಷ ಆಯಿತು. 5 ನಿಮಿಷಕ್ಕೆ ಎಷ್ಟು ನೋಡಿರಿ ಯಾವ ಥರ ಬಂದಿದೆ. ನೀವೇನಾರು ಸ್ಟವ್ ಆನ್ ಮಾಡಿ ಮೊಟ್ಟೆ ಹೊಡೆದ್ಬಿಟ್ರೆ ಫುಲ್ಲು ಅದೆಲ್ಲ ಹೊರ್ಟೋಗುತ್ತೆ. ಇನ್ನು ಸ್ವಲ್ಪ ಬೇಯಬೇಕಿದು. ಒಂದು 5 ನಿಮಿಷ ಆಗಿತ್ತು ಅಷ್ಟೇ. 5 ನಿಮಿಷಕ್ಕೇ ಒಂದೊಂದು ಸೈಡೆಲ್ಲ ಆಗಲೇ ಬೆಂದೋಗಿದೆ. ಇವಾಗ ಹೈ ಫ್ಲೇಮ್ ಮಾಡ್ತೀನಿ. ಇವಾಗ ನೋಡಿ, ಹೈ ಫ್ಲೇಮ್ ಮಾಡಿದ್ದೀನಿ. ಇವಾಗ ಕರೆಕ್ಟಾಗಿ ಬೆಂದಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ ನೋಡಿ ಸೈಡಲ್ಲಿ. ನೋಡಿ, ಇವಾಗ ಯಾವ ಥರ ತಿರುಗಿಸಿದ್ರು ಏನೂ ಆಗೋದಿಲ್ಲ. ಮೊಟ್ಟೆ ಫುಲ್ ಗಟ್ಟಿಯಾಗಿದೆ ನೋಡಿ. ನಾವು ಯಾವ ಥರ ಮೊಟ್ಟೆ ಹಾಕಿದ್ರೆ ಅದೇ ಥರ ಇದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ರುಚಿಯಾಗಿತ್ತು ಸಹ ಇದು ಗ್ರೇವಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ಯಾರು ಮಧ್ಯದಲ್ಲಿ ಕಟ್ ಮಾಡಬೇಡಿ. ಆವಾಗಲೇ ನಮಗೆ ನಾವು ಏನು ಹಾಕಿದ್ದೀವಿ ಅದಕ್ಕೆ ಅಂತಲೇ ನಿಮಗೆ ಗೊತ್ತಾಗೋದು. ಅದಕ್ಕೆ ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.